ನಿಮ್ದು ಸೇರ್ಗೆ ಭಾಳ ಅಂತ ಹೇಳಿ. ಮೇಕೆಗೆ ತಗೊಂಡಿದ್ರೆ ನಮ್ಮ ಅಣ್ಣ ಕಡೆ ಬರ್ರಿ, ಇಬ್ರು ಮೇಕೆ ವ್ಯಾಪಾರ ಮಾಡ್ತಾರೆ, ಇಬ್ರು ತಗೊಂತಾರೆ.
ನಾವು ಹೋಗ್ತಾವ್ರಿ.
ಇರ್ಲಿ ಇರ್ಲಿ ಸುಮ್ಮನೆ. ಫ್ರೆಂಡ್ಸ್, ಇವತ್ತು ಹೊನ್ನಾಳಿ ಮಾರ್ಕೆಟಿಗೆ ಬಂದಿರಿ ನೋಡ್ರಿ. ಹತ್ರ ಬರೋರು ಗಿರಾಕಿನೂ ಬರಲ್ಲ ಮತ್ತೆ ಹಂಗಂದ್ರೆ ನೀವು. ಫ್ರೆಂಡ್ಸ್, ಇವತ್ತು ಹೊನ್ನಾಳಿ ಮಾರ್ಕೆಟಿಗೆ ಬಂದೀನಿ. ಹೊನ್ನಾಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಆತದು. ಓಕೆ, ಭಾಳ ಜನ ಕಮೆಂಟ್ ಮಾಡಿದ್ರು ಫೇಸ್ಬುಕ್ ಒಳಗೆ, ಯೂಟ್ಯೂಬ್ ಒಳಗಲ್ಲ, ಫೇಸ್ಬುಕ್ ಒಳಗೆ, ಮಾರ್ಕೆಟ್ ಈ ಹೊನ್ನಾಳಿ ಮಾರ್ಕೆಟ್ ಅಲ್ಲ ಇದು ಅಂತ. ಇದು ಯಾವ ಮಾರ್ಕೆಟ್ ರೀ ಸೌಕರ್ಯ?
ಹೊನ್ನಾಳಿ ಮಾರ್ಕೆಟ್ ರೀ.
ಅಲ್ಲಿ ಬಸ್ ಸ್ಟ್ಯಾಂಡಿಂದ ಚೇಂಜ್ ಆಗೈತಿಲ್ಲ?
ಬಸ್ ಸ್ಟ್ಯಾಂಡ್ ಈ ಕಡೆ ಚೇಂಜ್ ಆಗೈತಿ.
ಹಾಂ, ಒಂದು ಸ್ವಲ್ಪ ಜನ ಕಮೆಂಟ್ ಮಾಡೋದಿದ್ರು ಮಾರ್ಕೆಟ್ ಅಲ್ಲ ಅಂತ, ನೋಡ್ಕೊಳ್ರಿ. ವ್ಯಾಪಾರ ಮಾಡೋರು ಹೇಳತ್ತಾರ ಹೊನ್ನಾಳಿ ಮಾರ್ಕೆಟ್ ಇದು. ಏನು ರೇಟ್ ಹೇಳೋದಿರಿ ಇವು?
ಓ ಒಂಬತ್ತುವರೆ ಹೇಳ್ತೀವ್ರಿ, ಎಂಟೂವರೆ ಬಂದ್ರೆ ಕೊಡ್ತೇವ್ರಿ.
ಹ್ಞೂ, ಒಂಬತ್ತು ರೀ, ಎಂಟೂವರೆ ಬಂದರೆ ಕೆಡ್ದಾಳ. ಹೈಟ್ ಲೆಂತ್ ಒಳಗೆ ಭಾಳ ಚೆನ್ನಾಗಿದೆ ನೋಡ್ರಿ ಮರಿ. ಓಕೆ, ಮರಿ ತೋರಿಸ್ತೀನಿ ಬರ್ರಿ, ಒಂದೊಂದೇ ಒಂದೊಂದೇ ಎಲ್ಲ ತೋರಿಸ್ತೀನಿ ನಿಮಗೆ. ಎಲ್ಲ ಒಂದು ಸ್ವಲ್ಪ ಮರಿನೂ ತೊಗೊಂಡಾರ ನೋಡ್ರಿ. ಯಜಮಾನ್ರಿ ಹೆಂಗೆ ತೊಗೊಂಡ್ರಿ ಇವು? ಹತ್ತೂರಿ ಒಂದು, ಹತ್ತೂರಿ. ಬರ್ರಿ ಹೆಂಗೆ ತೋರಿಸ್ತೀನಿ ಒಳಗೆ. ಯೂಟ್ಯೂಬ್ ಒಳಗೆ ಗೊತ್ತಿದೆ, ಯಾಕಂದ್ರೆ ಮಾರ್ಕೆಟ್ ಚೇಂಜ್ ಆಗಿದೆ ಅಂತ ಹೇಳಿದೆ ನಾನು. ಮತ್ತೇನ್ರಿ ತಿಳಪ್ರ, ಆರಾಮಿದ್ರಿ?
ಮಕ್ಕಂದೈತ್ ನೋಡಿ ಗಾಡ್ಯಾಗ ಹೇಗೆ
ಯಾಕ್ರಿ ಆರಾಮಿಲ್ಲ? ನೀವು ಹೊನ್ನಾಳಿ ಮಾರ್ಕೆಟಿಗೆ ಬಂದು ಬಂದಿಂದೆ ಅಪ್ರೂವ್ ಬಂದಿರಿ. ನಾನು ಒಂದು ತಿಂಗಳ ಒಂದೊಂದು ತಿಂಗಳಾಗಿದೆ ನೋಡ್ರಿ. ಬರ್ತೀನಿ ತಗೊಳ್ಳಿ, ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಏನು ರೇಟ್ ಇದಾವೆ ಕಡ್ಗೆ ಹಿಡ್ಕ ಕಡ್ಗೆ ಏನು ರೇಟ್ ಇದಾವೆ? ಹಾಂ,
ವ್ಯಾಪಾರ ಹದ್ನಾಲ್ಕು ಹದಿನೈದು ಅಂತಾರೆ, ಸಾಡೆ ಗ್ಯಾರದಂಗ್ ಬಂದು ಕೊಡ್ತೇವೆ.
ಸಾಡೆ ಗ್ಯಾರ ಬಂದ್ರೆ ಬಿಡೋದು. ಸಿರಾಜಿನ ಭಾಳ ಗಲಾಟೆ ಆಗೈತೆ ನೋಡ್ರಿ. ಸಿರಾಜಿನ ಬರೀ ವಿಡಿಯೋ ಹೇಳಪ್ಪ, ಎಷ್ಟು ರೇಟಪ್ಪ ಇವ? ಏನು ರೇಟ? ಎಂಟೂವರೆ ಹೇಳೋದು, ಏಳುವರೆ ಕೊಡೋದು. ಇದೇನಿದೆ ಫೋಟೋ? ಮಾರ್ಕೆಟಿಗೆ ಬಂದ್ರೆ ಇಲ್ಲಿ ನೋಡ್ರಿ, ಮಾರ್ಕೆಟ್ ಒಳಗೆ ನಿಮಗೆ ಬಾನಿ ಗಿನಿ ಎಲ್ಲ ಸಿಗ್ತಾವ ಅಣ್ಣ. ದೊಡ್ಡ ಬಾನಿ ಎಷ್ಟು ಅಣ್ಣ ಇದು? ಹದಿನೆಂಟುನೂರು. ಅದು ಅದು ಇದು ರೆಡಿ ಇರೋದು ಮೂರು ಸಾವಿರ ಬಂದರೆ ಬಿಡ್ತೀರಿ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಬಾನಿ ಐತಿ. ನೀವು ಹೊನ್ನಾಳಿಗೆ ಬಂದರೆ ಇಲ್ಲೇ ಇರ್ತಾರೆ. ಏನಣ್ಣ ಸರ್ ನಿಮ್ಮದು? ಪರಶುರಾಮ್ ಅಂತ ಅಣ್ಣ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ನೀವು?
ಹೊನ್ನಳ್ಳಿ, ಹಾವೇರಿ, ಹರಿಹರ, ಹರಪನಹಳ್ಳಿ, ಸವಳಂಗ.
ಹ್ಞೂ ಹ್ಞೂ ಹರಪನಹಳ್ಳಿ. ನಂಬರ್ ಹೇಳ್ಬಿಟ್ರಿ, ಯಾರೋ ಇದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ದುಡ್ಡು ಬೇಕಾ ಹಾಕಿದ್ರೆ ಕಾಕ್ ಕಳ್ಸಲ್ಲ ಹೇಳ್ರಿ.
ತೊಂಬತ್ತೇಳು ನಲವತ್ತು ಐವತ್ತೆರಡು ಡಬಲ್ ಒಂಬತ್ತು ಹನ್ನೆರಡು.
ಹನ್ನೆರಡು. ಪರಶುರಾಮ್ ಅಂತ. ನಿಮಗೆ ಏನಾರು ಐಟಮ್ ಬೇಕಂದ್ರೆ ಫಾರ್ಮಿಗೆ ಎಲ್ಲ ಐಟಮ್ ಸಿಗ್ತದೆ ನೋಡ್ರಿ. ಅವರು ಬರ್ತಿದ್ರು ಪ್ಯಾ ಪ್ಯಾಟೆ ಒಳಗೆ ಪರ್ಚೇರ್ ಕೊಡೋದು. ಬರಲಿ ತೋರಿಸ್ತೀನಿ.
ಇವರು ಅಕ್ಕನ ಮಗಳಿದು ಕೊಡೋದೈತೆ ಇನ್ನು.
ಬಿರಿಯಾನಿ.
ಏನು ರೇಟ್ ಆಗ್ತಾವ ಇವು?
ಹತ್ತುವರೆ, ಹನ್ನೊಂದುವರೆ, ಎಂಟೂವರೆ.
ಎಂಟೂವರೆಯಿಂದ ಹನ್ನೊಂದುವರೆ ಮಟ ಇದಾವೆ ನೋಡ್ರಿ. ಮರಿ ಚೆನ್ನಾಗಿದಾವೆ. ದೊಡ್ಡವು ಕೊಡ, ದೊಡ್ಡವು ಕೊಡ, ಸಣ್ಣವು ಬೇಡ. ದೊಡ್ಡವು ತಂದ್ರೆ ಕೊಡ. ಅಣ್ಣ ಏನು ರೇಟ್ ಆಗ್ತಾವಣ್ಣ ಇವು?
ಇವು ಸರ ಇವು ಹತ್ತುವರೆಯಿಂದ ಹನ್ನೊಂದುವರೆವರೆಗೆ ರೀ. ಹತ್ತು ಸಾವಿರ ಹತ್ತುವರೆ ಬಂದ್ರೆ ಕೊಡ್ತಾವ್ರಿ, ಬಿಡೋದ್ರಿ.
ಹತ್ತುವರೆ ಹನ್ನೊಂದು ರೀ. ಹತ್ತು ಹತ್ತುವರೆ ಬಂದರೆ ಬಿಡೋದು. ಓಕೆ. ಹೊನ್ನಳ್ಳಿ ಹೊನ್ನಳ್ಳಿಗೆ ಬಂದಮೇಲೆ ಚಾಚಾ ನೆಹರುಗೆ ನೀವು ಮಾತಾಡ್ಸಿಲ್ಲ ಅಂದರೆ ಅಲ್ಲೇ ಅಲ್ಲಿ ನೋಡ್ರಿ. ಜೋಡಿ ಎಷ್ಟು ಅಣ್ಣ ಇದೆ?
ಬರ್ರಿ ನೋಡ್ರಿ, ನೀವ ನಿಗಾ ಮಾಡ್ರಿ, ಏನ್ ಕೊಡ್ಬೋದು ಅದಕ್ಕೆ?
ಏನು ಒಂದು ಹ್ಞೂ ವ್ಯಾಪಾರ ಎಷ್ಟು ಹೇಳ್ತೀರಿ ಹೇಳ್ರಿ ನೀವು?
ಅಣ್ಣ ಹನ್ನೊಂದು ಸಾವಿರ ವ್ಯಾಪಾರ ಹೇಳ್ತಾರ, ಒಂಬತ್ತುವರೆ
ಒಂಬತ್ತುವರೆ ಬಂದು ಕೊಡ್ತಾವ್ರಿ.
ಒಂಬತ್ತುವರೆ ಬಂದರೆ ಕೊಡ್ತೀರಿ. ಓಕೆ.
ಹನ್ನೊಂದು ಸಾವಿರ ವ್ಯಾಪಾರ ಹೇಳ್ಯಾರ, ಒಂಬತ್ತುವರೆ ಬಂದು ಬಿಡ್ತಾರೆ.
ಹನ್ನೊಂದು ಸಾವಿರ ರೂಪಾಯಿ ಆದ್ರೆ ಒಂಬತ್ತುವರೆ ಬಂದರೆ ಮರಿ ನೋಡ್ರಿ ಎಷ್ಟು ಬೀಸಿದಾವು, ಭಾರಿ ಭಾರಿ ಬೀಸಿದಾವಣ್ಣ.
ಎತ್ತರ ಬೀಸದ ಗುರು ಬಲ್ ಮರಿ ಐತಿ.
ಒಟ್ಟು ಹೋಗ್ಬೇಕು ಆಟ, ನಾವು ಈಗೆಲ್ಲ ಖಾಲಿ ಆಗಿದ್ವು.
ಅವ್ರು ಹೆಂಗೆ ಅದಾರ ಹಂಗೆ ಐತಿ ಮರಿ.
ಹೌದು, ನೈರೋಣ ಬೀಸಿಲ್ಲ, ನಾ ಬೀಸಿದ್ದೀನಿ ನಾನು. ಎಷ್ಟಿದೆ?
ಅಣ್ಣ ಹನ್ನೊಂದುವರೆ ಸಾವಿರ ವ್ಯಾಪಾರ ಹೇಳಕತ್ತಾರ, ಒಂಬತ್ತು ಸಾವಿರ ಬಂದ್ರೆ ಬಿಡ್ತಾರೆ.
ಹಾಂ, ಒಂಬತ್ತು ಸಾವಿರ ಬಂದರೆ ಬಿಡೋದು. ಓಕೆ ಓಕೆ, ಒಂಬತ್ತು ಸಾವಿರ ಬಂದು ಬಿಡೋದು.
ಅಷ್ಟು ಗೊಷ್ಟು.
ಇವತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ನನಗೊಂದು ಮರಿ ಕೊಟ್ಟಾರ ನೋಡಿ, ಒಳ್ಳೆ ತೂಕದ ಮರಿ ಕೊಟ್ಟಾರ. ಭಾಳ ಚೆನ್ನಾಗೈತೆ ಒಂದು. ಹೌದು, ಚೆನ್ನಾಗೈತೆ ಒಂದು ಮರಿ. ಸಾಕಾಗಿ ತೊಗೊಂದಿನಿ ಅಣ್ಣ, ಅಣ್ಣರ ಕಡೆ ಸಾಕಾಗಿ ತೊಗೊಂದಿನಿ. ಏನು ಹೆಸರು ನಿಮ್ಮದು? ನಾಗರಾಜ್. ಓಕೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಟೈಪ್ ಮರಿ ನಾ ತೊಗೊಂತೀನಿ, ಯಾಕಂದರೆ ಮಾರ್ಕೆಟ್ ಒಳಗೆ ಅವರಿಗೆ ಕಡಿಮೆ ರೇಟಿಗೆ ಕೇಳ್ತಿರ್ತಾರೆ. ಓಕೆ, ನಾನೇನು ಮಾಡ್ತೀನಿ, ಒಂದು ಒಳ್ಳೆ ರೇಟಿಗೆ ತೊಗೊಂತೀನಿ ಅಂತ ಹೇಳ್ರಿ. ಇವು ನಾ ಇನ್ಸ್ಟಾಗ್ರಾಮಿಗೆ ಪೋಸ್ಟ್ ಮಾಡಿದ್ರೆ ಇವ್ರು ಮಾಡಲ್ಲ, ಅಂದರೆ ಬೇರೆಯವರು ಎಲ್ಲರೂ ಹೇಳೋದು ಖರೀದಿ ಮಾಡಿದ್ಮೇಲೆ. ಒಂದು ನಿಮಿಷ ಬಂದು ವಿಡಿಯೋ ಮಾಡ್ಕೊಂಬಂದ್ರಿ, ಅದು ಕಮೆಂಟ್ ಕಮೆಂಟ್ ಮಾಡೋಕೆ ಹೋಗ್ಬಿಡ್ರಿ, ಇಷ್ಟಿಗೆ ನಾನೇ ಕೊಟ್ಟಿದ್ದು ಇಮ್ರಾನಾಗ ಅಂತ. ಯಾಕಂದ್ರೆ ನಾನು ತೊಗೊಂಡ್ಮೇಲೆ ಮುಂದೆ ಐನೂರು ಸಾವಿರ ರೂಪಾಯಿ ಇಟ್ಟು ಮಾರಲೇಬೇಕು. ಓಕೆ, ಯಾರು ದಯವಿಟ್ಟು ಯಾರು ಕಮೆಂಟ್ ಮಾಡೋಕೆ ಹೋಗ್ಬಿಡ್ರಿ. ಕೊಟ್ಟ ಮೇಲೆ ಯಾರು ಹೇಳೋಕೆ ಹೋಗ್ಬಿಡ್ರಿ. ಮತ್ತು ಕೊಟ್ಟ ಮೇಲೆ ಯಾರು ಕೇಳಿದ್ರೆ ಆ ರೇಟ್ ಕೇಳೋಕೆ ಹೋಗ್ಬಿಡ್ರಿ. ಆಮೇಲೆ ಇವರು ಶಿವಮೊಗ್ಗ ಅಣ್ಣ ಒಂದು ಮರಿ ಕೊಟ್ಟಾರ ನನಗೆ, ದೊಡ್ಡ ಸೈಜಿಂದ ಭಾರಿ ತೂಕದ ಮರಿ ಕೊಟ್ಟಾರ. ಓಕೆ ಓಕೆ, ಇವ್ರದ್ದೊಂದು ಮರಿ ತೊಗೊಂಡಿ ನಾನು, ದೊಡ್ಡ ಸೈಜಿಂದ ಮರಿ ತೊಗೊಂಡೆ ನೋಡ್ರಿ ಇವತ್ತು. ರೇಟ್ <clears throat> ನಾನು ತೊಗೊಂಡಿರ್ತೀನಲ್ಲ, ಯಾರು ಆಗಲಿ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಕಡೆ ನಾನು ತಗೊಂಡ್ರೆ ರೇಟ್ ಒಂದು ಯಾರು ದಯವಿಟ್ಟು ಕಮೆಂಟ್ ಮಾಡೋಕೆ ಹೋಗ್ಬಿಡ್ರಿ. ಇಮ್ರಾನಾಗ ನಾನೇ ಕೊಟ್ಟಿದ್ದು ಮರಿ ಇಷ್ಟು ರೇಟ್ ಅಂತ ಯಾರು ದಯವಿಟ್ಟು ಮಾಡೋಕೆ ಹೋಗ್ಬಿಡ್ರಿ. ನಾನು ಐನೂರು ಸಾವಿರ ರೂಪಾಯಿ ಮುಂದಿಟ್ಟು ಮಾರಲೇಬೇಕದು. ಬರ್ರಿ ನಿಮಗೆ ತೋರಿಸ್ತೀನಿ, ಮುಂದೆ ಮರಿ ತೋರಿಸ್ತೀನಿ ಬರ್ರಿ. ಇಲ್ಲ ಇನ್ಸ್ಟಾಗ್ರಾಮ್ ಒಳಗೆ ಪೋಸ್ಟ್ ಮಾಡ್ತಾರೆ, ಇದು ಪೋಸ್ಟ್ ಮಾಡಿರ್ತೀನಲ್ಲ ಅವಾಗ ಕಮೆಂಟ್ ಮಾಡ್ತಾರೆ, ನಾನೇ ಕೊಟ್ಟಿದ್ದು ನನ್ನ ಮರಿ ಅಂತ. ಹಂಗೆ ಮಾಡೋಕೆ ಹೋಗ್ಬಿಡ್ರಿ, ದಯವಿಟ್ಟು ಮಾಡೋಕೆ ಹೋಗ್ಬಿಡ್ರಿ.
ಇದೇ ಆದ್ರಿ ಚೆನ್ನಾಗಿತ್ತು ಮರಿ. ಎಷ್ಟು ಇದು
ಮಾದಣ್ಣಂದು
ಮಾದಣ್ಣ? ಏನ್ರಿ ಸಾವ್ಕಾರ ಬಿಟ್ರಲ್ಲ ನೀವು? ನಮ್ಮ ನಮ್ಮ ಕವ್ ಯಾರ ಕಮ್ದೋಡ್ ಸಿದ್ದಣ್ಣ ಕುತ್ಕೊಂತಿರಲ್ಲ, ಹಂಗೆ ಕುತ್ಕೊಂಡ್ಬಿಟ್ರಲ್ಲ ನೀವು ಆರಾಮಾಗಿ. ಮರಿ ವ್ಯಾಪಾರ ಇಲ್ಲ ಅಂತ ಕುತ್ಕೊಂಡಿರಿ.
ಏ ವ್ಯಾಪಾರ ಇಲ್ಲ, ಮತ್ತೆ ಏನ್ ಮಾಡ್ತೀವಿ, ಸಾಕಾದ ಹಂಗಾಗತ್ತೆ. ಸುಮ್ ಕೂತ್ಕೊಂಡ್ರತ್ತ.
ಎಷ್ಟಣ್ಣ ವ್ಯಾಪಾರ ಇದು? ನಲವತ್ತೆರಡು ಸಾವಿರ ರೂಪಾಯಿ. ಭಾರಿ ಐತೆ ನೋಡ್ರಿ ಮರಿ ಇದು, ಭಾರಿ ಚೆನ್ನಾಗೈತೆ. ಏನು ಕೊಟ್ಟಿಲ್ಲ ಇವತ್ತು? ಬರ್ತಡೇ ಆಗೇ ಇಲ್ಲ ಇವತ್ತು. ಬ ಬರ್ತಡೇ ಆಗಿಲ್ಲ ನೋಡ್ರಿ ಇವತ್ತು ಅಣ್ಣದು. ಹೌದು, ಮರಿ ನೋಡ್ರಿ ಇಲ್ಲಿ ಹೆಂಗೆ ನಿಂತ್ಕೊಂಡವು. ಇಲ್ಲಿ ನೋಡ್ರಿ, ಮರಿ ಹಂಗೆ ನಿಂತ್ಕೊಂಡವು. ನಿಮಗೆ ಮೇಕೆನು ತೋರಿಸ್ತೀನಿ, ವಿಡಿಯೋ ಒಳಗೆ ಲಾಸ್ಟ್ ತೋರಿಸ್ತೀನಿ. ಫಸ್ಟ್ ನಿಮಗೆ ಕುರಿ ತೋರಿಸ್ಬಿಡ್ತೀನಿ ಬರ್ರಿ. ಇದು ನೋಡ್ರಿ ಹೆಂಗೈತೆ ಇದು. ರವಿ ಎಷ್ಟಿದೆ? ಐವತ್ತೆರಡು ಸಾವಿರ ರೂಪಾಯಿ ಹೇಳದಾರ ನೋಡ್ರಿ. ನಾಲ್ಕಲ್ಲ ಆರಲ್ಲ? ಆರಲ್ಲ ಆರಲ್ಲ ಫಿಫ್ಟಿ ಟೂ ತೌಸಂಡ್. ನಮ್ಮ ನಾಗಣ ಕೇಳಂತ, ನಾಗಣ ಎಷ್ಟು ಕೊಟ್ಟಾರ? ನಾಗ ನಾಗಣ ಎಷ್ಟು ಕೊಟ್ಟಿರಿ ಮರಿ ಇವತ್ತು? ನಮಸ್ತೆ ಅಣ್ಣ. ನಮಸ್ತೆ. ಎಷ್ಟು ಕೊಟ್ಟಿರಿ ಅಣ್ಣ?
ಐದು ಐದು
ಐದು ಕೊಟ್ಟಾರ ನೋಡ್ರಿ. ನಾಗಣ ಅಂದ್ರೆ ಒಳ್ಳೆ ಬರ್ತಡೇ ಆಗಿತ್ತು ನೋಡ್ರಿ ಇವತ್ತು. ಮಾತಾಡೋದಿಲ್ಲ, ಒಂದು ಕೊಟ್ಟಿಲ್ಲ ಅಂತೆ. ನಾಗಣದ ಬರ್ತಡೇ ಆಗೈತಿ. ಇದೆಷ್ಟು ಅಣ್ಣ ರೇಟ್ ಇದು?
ಮೂವತ್ತೆಂಟು ಹೇಳ್ತಾನೆ.
ಮೂವತ್ತೆಂಟೂವರೆ. ಓಕೆ. ಈಗ ಸದ್ಯಕ್ಕೆ ಹೊನ್ನಾಳಿ ಒಳಗೆ ಈಗ ಟ್ರೆಂಡಿಂಗ್ ಇರೋದಂದ್ರೆ ನಮ್ಮ ಹರೀಶ್ ಅಣ್ಣನು ಮತ್ತು ನಮ್ಮ ನಾಗಣ್ಣನೇ ಟ್ರೆಂಡಿಂಗ್ ಇರೋದು ಈಗ. ಒಂದೊಂದು ಟೈಮ್ ಅದು ಒಂದ್ಸಲ ಗೌಡ್ರು, ಒಂದ್ಸಲ ಇವರು. For ever for ever king ಅಂದ್ರೆ ಇಲ್ಲಿದಾರೆ ನೋಡ್ರಿ ಅಣ್ಣಾರು. ಇವ್ರು ಫಾರ್ ಎವರ್ ಯಾವಾಗ ಇರ್ತಾರೆ ನೋಡ್ರಿ. ಇವ್ರು ಏನು ಇದಾರಲ್ಲ, ಇವ್ರು ಯಾವಾಗ ಫಾರ್ ಎವರ್. ಯಾಕಂದ್ರೆ ಕಡಿಮೆ ರೇಟಿಂಗ್ ತರ್ತಾರೆ, ಕಡಿಮೆ ರೇಟಿಗೆ ಮಾರ್ತಾರೆ. ಎಷ್ಟು ಕೊಟ್ಟಿರ ಅಣ್ಣ ಇವತ್ತು ನೀವು ಮರಿ? ನೋಡ್ರಿ, ಹೌದಾ? ನಾ ಹೇಳಿಲ್ಲ ನಿಮಗೆ, ಒಂದು ಒಂದು ಲಕ್ಕಕ್ಕೆ ತರ್ತಾರೆ, ಒಂದು ಲಕ್ಕಕ್ಕೆ ಮಾರ್ಬಿಡ್ತಾರೆ. ಹೌದೌದು, ಅದೇ ಅದಕ್ಕೆ ಹೇಳಿದ್ ನಾನು. ಹೌದೌದೌದು. ಸೌಕರ್ಯ ಯಾವ ಊರವ್ರು ಗೊತ್ತಾಗಿಲ್ಲ ನಮಗೆ.
ನಾವು ಐನೂರು.
ಐನೂರು ಮಾಲ್ ತುಂಬ್ತಿರಲ್ಲ ನೀವು, ಅಂಗಡಿ ಐತಲ್ರಿ?
ಹೌದು.
ಓಕೆ, ಏನು ಹೆಸರು ನಿಮ್ದು?
ಮೊಹಮ್ಮದ್ ಜಾಬೀರ್.
ಮೊಹಮ್ಮದ್ ಜಾಬೀರ್ ಅಂತ ನೋಡ್ರಿ, ಅವ್ರದ್ದು ಅಂಗಡಿ ಐತೆ. ಅದು ಹಾಂ ಟೀಕೆ, ಅವರು ಮಾಲ್ ತುಂಬ್ತಾರ. ಹರೀಶ, ಏನಾದ್ರು ಬರ್ತಡೇ ಆಗಿತ್ತಿಲ್ಲ ಇವತ್ತು ರವಿ?
ಯಾಕಣ ಏ ಆಗೇತಣ
ಆಗಿಲ್ಲ? ಒಂದು ಮರಿಲ್ಲ?
ಏ ಮಾರಿವಣ ಒಂದ್ ಎರಡು.
ಎರಡು ಮರೀರಿ, ಎರಡು ಮಾಡೋರು ನೋಡ್ರಿ. ಓಕೆ, ಮಾತಾಡ್ರಿ, ಮಾಡ್ತಾರೆ, ಫೋನ್ ಮಾತಾಡ್ರಿ. ಮಾತಾಡೋಕೆ ಫೋನ್ ಇಡಬಾರ್ದು ರವಿ, ಅದನ್ನು ಚಾಲು ಇರ್ಬೇಕು. ಮಾತಾಡ್ರಿ ರವಿ. ನೀಟು ಬಂದಿಲ್ಲ. ಅಜಯ್ ಆರಾಮಿದೆಯಾ ಅಜಯ್?
ಚೆನ್ನಾಗದೆಯಾ ನೀನು?
ಆರಾಮಿದ್ದೇನೆ.
ಯಾಕೆ ಭಾಳ ದಿನ ಕಂಡಲ್ಲ ನನಗೆ.
ಆರಾಮಿದ್ದಿದ್ದಿಲ್ಲ ನನಗೆ, ಅದಕ್ಕೆ.
ಅಯ್ಯೋ ಶಿವನೇ ಪರಮಾತ್ಮ, ಆಸ್ಪತ್ರೆಗೆ ಹೋಗ್ಬರ್ಲ ನನ್ನ ಮಗನೇ.
ಹ್ಞೂ, ಆಶೀರ್ವಾದ ಮಾಡಿ ನೀನು ಆರಾಮಾಗ್ಬೇಕಂತ.
ಒಳ್ಳೇದಾಗ್ಲಪ್ಪ.
ಅನ್ಸ್ಟಾಪಬಲ್ ಆಗ್ಬೇಕು ನೋಡು ನಾನು, ಒಂದು ದಿವಸ ಮಾರ್ಕೆಟ್ ಬಿಡ್ಬಾರ್ದು ಅಜ್ಜಿ.
ಈಗ ಯಾ ಮುಂದಿನ ವಾರ ಬಂದಿದ್ದೆ ಕಾಣ್ಲಿಲ್ಲ, ಆ ವಾರ ಬಂದದ್ದು ನಾನು.
ಹೌದು ಹೌದು ಅಜ್ಜಿ, ಹೌದು ಅಜ್ಜಿ. ತಡಿ ಅಜ್ಜಿ, ವಿಡಿಯೋ ಸ್ಟಾಪ್ ಮಾಡಿಕೊಡ್ತೀನಿ.
ಹಲೋ ಮಕ್ರಿ, ಇದು ಒಂದು ಚೆನ್ನಾಗಿ ನೋಡ್ರಿ. ಯಾವ್ದು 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 ಬೇಡ ಇದು ಇದೊಂದು ಭಾರಿ ಚೆನ್ನಾಗಿ ನೋಡ್ರಿ. ಅದು ನೋಡ್ರಿ ಹೆಂಗೈತೆ ಅದು. ಏನಪ್ಪ ಅದ, ಏನು ನೋಡಕ್ ಬಂದೆ? ವಿಡಿಯೋ ನೋಡಕ್ ಬಂದೆ. ಏನು ಹೆಸರು ನಿಂದು? ಹಬೀಬ್. ಕ್ಯಾ ಕರ್ತಾ ಕಾಮ್? ಸ್ಕೂಲ್ ಜಾತಾ ಹಬೀಬ್? ಯೂಟ್ಯೂಬ್ ಮೇ ಆತಾ ಕಾಸ್ತು. ಹಾಂ, ಯಾರ್ದಪ್ಪ ಇದು ಹಿಂಗೈತೆ ತೂಕದ್ದು? ಯಾರ್ದಿದು? ನಿಮ್ದ? ನಿನ್ ಯಾರ್ದ ಇದು? ಇದು ಯಾರ್ದ? ಕೋ ಭಾರಿ ತಂದಿಲ್ಲ ಅಣ್ಣ ಮರಿ ಇದು. ಎಷ್ಟು ರೇಟ್ ಇದು?
ಇದು ಅರವತ್ತೈದು.
ಭಾರಿ ತೂಕನ್ ಭಾರಿ ಐತ್ ಬಿಡು. ಹಬೀಬ್ ಕೇಸರ ಬಕ್ರೆ ಭಾರಿ. ಹಾಂ, ಭಾರಿ ತೂಕ ಭಾರಿ. ಐವತ್ತೈದು ಬಂದ್ರೆ ಬಿಡೋದು. ಓಕೆ, ಐವತ್ತೈದು ಸಾವಿರ ಬಂದ್ರೆ ಬಿಡೋದು. ಇದು ಎಷ್ಟಿದೆ? ನಾಲ್ಕಲ್ಲ ರೇಟ್?
ನಾಲ್ಕಲ್ಲಣ್ಣ. ನಲವತ್ತಾರು.
ನಲವತ್ತಾರು ಸಾವಿರ ರೂಪಾಯಿ. ಓಕೆ. ದಿಳ್ಳಿ ಎಷ್ಟೇ ಜೋಡಿ ಇದೆ? ಓ, ಫೋನ್ ಒಳಗೆ ಬಿಜಿ ಇದಾನೆ ಅವರು, ಅವ್ರ ಅಣ್ಣ ಇಬ್ಬರು ಬಿಜಿ. ಏ ಇಬ್ರು ಇಬ್ರು ಫೋನ್ ಹಚ್ಕೊಂಡಿರ ಏನಂತ? ಇಬ್ರು ಇಲ್ಲೇ ಹಚ್ಕೊಂಡು ಮಾತಾಡತ್ತೀರಾ? ಇಲ್ಲ, ಇಬ್ರು ಅಣ್ಣ ತಮ್ಮನ ಫೋನ್ ಮಾತಾಡತ್ತಾರ. ಹಾಂ, ಮತ್ತೇನ್ರಿ, ಆರಾಮಿದ್ದೀರಿ?
ಹ್ಞೂ ಸರ್.
ಎಷ್ಟು ಇದೆ ರೇಟ್?
ಅವ್ರು ನಲ್ವತ್ತು ಸಾವಿರ ಹೇಳ್ಯಾರ್ರಿ, ಮೂವತ್ತು ಸಾವಿರ.
ಮೂವತ್ತು ಸಾವಿರ ಇದ್ದು ರೀ ಕೊಯ್ಯದು?
ಇದು ನಾ ಮೂವತ್ತೆಂಟು ಹೇಳೈತ್ರಿ.
ಮೂವತ್ತೆರಡು ಬಂದ್ರೆ ಬಿಡೋದು. ಎಷ್ಟಿದೆ? ಇಪ್ಪತ್ತೆಂಟು ಸಾವಿರ ರೂಪಾಯಿ. ಭಾರಿ ಚೆನ್ನಾಗಿದೆ. ಇಲ್ಲ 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 ಇಲ್ಲ, ಕಟ್ ಮಾಡ್ತೀನಿ. ಇಲ್ಲ ತಗೊಂಡಿಲ್ಲ ಹಂಗಂದ್ರೆ ಕಟ್ ಮಾಡೀನಿ ಅದು ಹಂಗಂತ. ಇಲ್ಲ ಇಲ್ಲ, ಏ ಆಗಲ್ಲ, ಮಾಡಲ್ಲ. ಏ ಹೌದು ಹೌದು ಹೌದು. ಏ ಇಲ್ಲ, ಒಂದ್ಸಲ ಹೇಳ್ದೆ ತಲೆ ನನ್ನ ಫಾಸ್ಟ್ ಅಂದು ಮೆಮೊರಿ ಚೆನ್ನಾಗಿದೆ ನಾನು. ಇನ್ನು ನೀನು ಗಜಿನಿ ನೀನು ಬರ್ಲಿ, ಮೇಕೆ ತೋರಿಸ್ತೀನಿ. ಹಲೋ ಗೋಟ್ ಅಜಯ, ಆರಾಮಿದೆ? ಏ ಏ ವಿಡಿಯೋ ಗಣ ದೇನೋಗದ.
ಯಾಕೆ ಬಂದಿ ಬೇಡ ಬ್ಯಾಡ. ಆರಾಮಿದ್ದಿದ್ದಿಲ್ಲ, ಹಂಗಾಗಿ ಬಂದಿದ್ದಿಲ್ಲ. ಆರಾಮಿದ್ದೀನಿ ಈಗ, ಈಗ ಆರಾಮಿದ್ದೀನಿ, ದೇವ್ರದಿಂದ ಆರಾಮಿದ್ದೀನಿ, ಈಗ ಬಂದೀನಿ. ಏನು ರೇಟ್ ಹೇಳತ್ತೀರಿ ಇವು?
ಇವ್ ರೇಟ್ ಇಪ್ಪತ್ತೈದು ಸಾವಿರ ಒಂದೊಂದು.
ಹೌದು, ಜೋಡಿ ಒಂದೊಂದು.
ಒಂದೊಂದು.
ಹೆಣ್ಣು ಮರಿ ಇದಾವ ನೋಡ್ರಿ. ಹೋತ ಹೆಂಗ್ರಿ ಸೌಕರ್ಯ ಇವು ಒಂದೊಂದು?
ಈ ಹೋತ ಇಪ್ಪತ್ತಾರು ಸಾವಿರ, ಈ ಹೋತ ಇಪ್ಪತ್ತೆಂಟು,
ಓಕೆ, ಇಪ್ಪತ್ತೆಂಟು. ಆಡು ಅವು
ಇವು ಹದಿನಾರುವರೆ ಸಾವಿರ.
ಹದಿನಾರು ಹದಿನೆಂಟು ರೀ ಸರ್. ಏನಣ್ಣ ಹೆಸರು ನಿಮ್ದು? ಅನ್ಸರ. ಮತ್ತು ಯಾವಾಗ ಬಂದ್ರು ಅಣ್ಣ ಪಾಪ ಕರೆಕ್ಟ್ ರೇಟ್ ಹೇಳ್ತಾರೆ, ಕರೆಕ್ಟ್ ಮಾಲ್ ಹೇಳ್ತಾರೆ. ಹೌದು, ಓಕೆ ಅಣ್ಣ. ಇಲ್ಲಿ ನಮ್ಮ ಮಯೂರ್ ಕಡೆ ಒಂದು ಐತೆ ನೋಡ್ರಿ, ಭಾರಿ ದೊಡ್ಡದು. ಮಯೂರ ಎಷ್ಟು ಇದು ಮಯೂರ?
ಮೂವತ್ತೆರಡು ಹೇಳ್ದಿ.
ಮೂವತ್ತೈದು ಸಾವಿರ ರೂಪಾಯಿ. ನಮ್ಮ ಶಿವಮೊಗ್ಗ ಅಣ್ಣ ಕೇಳತ್ತಾರ ನೋಡ್ರಿ ಅದು. ಎಷ್ಟು ಕೇಳಿರಿ ಅಣ್ಣ?
ನಾ ಇಪ್ಪತ್ತೆರಡು ಸಾವಿರ ಕೇಳ್ದೆ.
ಗಂಡ್ಸಿ ಇಪ್ಪತ್ತೆರಡು ಮೂವತ್ತೈದು ದೂರ ಐತೆ ಗಾಡಿ ಸ್ವಲ್ಪ. ಮಯೂರ್ ನಿಮ್ದು ಎಷ್ಟು ರೀ?
ಅವರು ಇಪ್ಪತ್ತೈದರೊಳಗೆ ಕೊಡಲ್ವ ಅಂತ, ಇಪ್ಪತ್ತೈದರ ಮ್ಯಾಲ ಅಂತ.
ಇಪ್ಪತ್ತೈದು ಮೇಲೆ. ಓಕೆ, ಭಾರಿ ದೊಡ್ಡದೈತಿ ಅಣ್ಣ. ನಿಮ್ದ ಎಷ್ಟು ರೀ ಸೌಕರ್ಯ ಅದು ರೇಟ್? ಅರವತ್ತು ಸಾವಿರ ರೂಪಾಯಿ. ಯಾವ ಊರು ರೀ? ಮೇಲೆ ಬಂದ್ರೆ ಏನು ಹೆಸರು ನಿಮ್ಮದು? ಅಣ್ಣಪ್ಪ. ಅಣ್ಣ ಬಾಂಡ್. ಅಣ್ಣಪ್ಪ ಅಲ್ಲ, ಅಣ್ಣಪ್ಪ ಬಾಂಡ್. ಇದು ಎಷ್ಟು ಅಣ್ಣ ಇದು?
ಇವೆರಡು ನಾಲ್ಕಲ್ಲ.
ನಾಲ್ಕಲ್ಲ ಎರಡು. ಭಾರಿ ತೂಕ ಅದು ಮಟನ್ ಲೆಕ್ಕಕ್ಕೆ. ಎಷ್ಟಣ್ಣ ಜೋಡಿ ಇದು?
ಕೊಕ್ನೂರು
ಹೌದಣ್ಣ, ಕೊಕ್ನೂರು ರೈತರ ಮಾಲ್ ಇರ್ಬೋದು ಇದು.
ರೈತರ ಮಾಲು.
ಎಷ್ಟಣ್ಣ ಜೋಡಿ ಇದು?
ಜೋಡಿ ತೊಂಬತ್ತು ಸಾವಿರ ರೂಪಾಯಿ.
ತೊಂಬತ್ತು ಸಾವಿರ ರೂಪಾಯಿ. ಓಕೆ, ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ ನೋಡಿ ಅದ್ರೊಳಗೆ ತೊಂಬತ್ತು ಸಾವಿರ ರೂಪಾಯಿ ಅದಾರೆ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಹೆಂಗೆ ಕಾಣಿಸೋ ಕಮೆಂಟ್ ತೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಂಗೆ ಫೇಸ್ಬುಕ್ ನೋಡತ್ತೀರ ಅಂದರೆ ಫೇಸ್ಬುಕ್ ಫಾಲೋ ಮಾಡಿರಿ. Thank you friends.